ನಮಸ್ಕಾರ.
ನಮಸ್ತೆ.
ಮೊದಲನೇದಾಗಿ udayasurya ಚಿತ್ರತಂಡದಿಂದ ನಿಮ್ಮ ಒಂದು ಕಿರು ಪರಿಚಯ ಮಾಡ್ಕೊಂಬಿಡಿ ಸರ್ ಎಲ್ಲ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ಮೂಲತಃ ನಮ್ಮದು ಅಂಚಿನ ಸಿದ್ದಾಪುರ ಅಂತ, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕು ಅಂಚಿನ ಸಿದ್ದಾಪುರ ಅಂತ. ಮೂಲತಃ ನಾನು ಕೃಷಿಕ, ಡಿಗ್ರಿ ಆಗಿದೆ. ಡಿಗ್ರಿ ಮುಗಿಸ್ಕೊಂಡು ನಾನು ಆ್ಯಕ್ಚುಲಿ ವ್ಯವಸಾಯ ಮಾಡ್ತಾ ಇದ್ದೆ. ಹೀಗೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಪ್ರಕಾಶ್ ರಾಜ್ ಅವರು ಒಂದು ಸಿನಿಮಾ ಮಾಡಬೇಕು, ಒಂದು ಚಿತ್ರಕಥೆ ರೆಡಿ ಇದೆ, ಮಾಡಬೇಕು ಅಂತ ಕೇಳಿದ. ಆಯಿತು ಮಾಡೋಣ ಅಂತ ನಾವೇ ಒಂದು ನಮ್ಮ ಸ್ನೇಹಿತರ ಬಳಗ ಎಲ್ಲ ಸೇರಿಕೊಂಡು ಮೂರು ಜನ ಸೇರಿಕೊಂಡು ಒಂದು ಸಿನಿಮಾವನ್ನು ಮಾಡಿದ್ವಿ. ಹಾಗೆ ಸಿನಿಮಾ udayasurya ಅಂತ ಇದೆ, ಹದಿನಾರನೇ ತಾರೀಕು ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಸಹ ಬಂದು ಈ ಸಿನಿಮಾವನ್ನು ಥಿಯೇಟ್ರಲ್ಲಿ ಬಂದು ನೋಡಬೇಕಾಗಿ ತಮ್ಮಲ್ಲಿ ವಿನಂತಿ.
ಫ್ರೆಂಡ್ ಹೇಳಿದ್ರು udayasurya ಅಂತ ಒಂದು ಸಿನಿಮಾ ಆಗ್ತಾ ಇದೆ, ಒಂದು ಸೈಕೋ ಕ್ಯಾರೆಕ್ಟರ್ ಆಗಿ ಇದೆ ಅಂತ ಹೇಳಿದ ತಕ್ಷಣ ನನಗೆ ತುಂಬಾ ಖುಷಿ ಆಯಿತು. ಯಾಕಂದ್ರೆ ಒಂದು ಒಳ್ಳೆ ಜಾನರ್ ಇರೋ ಕ್ಯಾರೆಕ್ಟ್ರು, ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟ್ರು. ನನಗೆ ಮುಂಚೆಯಿಂದನೂ ನೆಗೆಟಿವ್ ಕ್ಯಾರೆಕ್ಟರ್ಸ್ ಅಂದರೆ ತುಂಬ ಇಷ್ಟ. ಸೊ ಹಿಂಗಾಗಿ ನಾನು ಬಂದು ಪ್ರಕಾಶ್ ರಾಜ್ ಸರ್ನ ಸ್ಟುಡಿಯೋದಲ್ಲಿ ಮೀಟ್ ಆದೆ. ಮೀಟ್ ಆದಮೇಲೆ ಆಡಿಷನ್ ತೊಗೊಂಡ್ರು. ಅಂದರೆ ಹೇಳಿದರು, ಒಂದು ಮಾತು ನಿಮ್ಮ ಬಾಯಿಂದ ಬರಬಾರ್ದು, ಒಂದು ಮಾತು ಒಂದು ಡೈಲಾಗು ಬರಬಾರ್ದು, ಒಂದು ಸಿಚುವೇಶನ್ ಹೇಳ್ತೀನಿ, ಅದನ್ನ ನೀವು ಮಾಡಿ ತೋರಿಸಿ ಅಂದರು. ನಾನಂದೆ ಒಂದು ಡೈಲಾಗು ಬಾಯಿಂದ, ಇದು ಫಸ್ಟ್ ಟೈಮ್ ಆ ಥರ ನಾನು ಇಂಟರ್ವ್ಯೂ ಫೇಸ್ ಮಾಡ್ದೆ, ಇದನ್ನ ಆಡಿಷನ್ ಫೇಸ್ ಮಾಡ್ತಾ ಇರೋದು. ಒಂದು ಡೈಲಾಗು ಬರಬಾರ್ದು, ಏನೋ ಬರಬಾರ್ದು, ಯಾವ ಥರ ಮಾಡಬೇಕು ಇದು ಸೈಕೋ ಕ್ಯಾರೆಕ್ಟ್ರು ಅಂದ ತಕ್ಷಣ ನಾನು ಯೋಚನೆ ಮಾಡಿದೆ. ನಾನು ಮುಂಚೆ ತುಂಬ ಸಿನಿಮಾಗಳನ್ನೆಲ್ಲ ನೋಡ್ತಾ ಇದ್ದೆ. ಅಪರಿಚಿತ್ ಅಂತ ಒಂದು ಮೂವಿ ನೋಡಿದ್ದೆ, ಆಮೇಲೆ ಬೇರೆ ಬೇರೆ ನಮ್ಮ ಇವ್ರದ್ದು ಯಾವ ಉಪೇಂದ್ರ ಸರ್ದು ಅನಾಥರ ಸಿನಿಮಾ ನೋಡಿದ್ದೆ. ಈ ಥರ ಸುಮ್ ಸುಮಾರು ಸಿನಿಮಾಗಳನ್ನು ನೋಡ್ತಾ ಬಂದಿದ್ದೆ. ಅದನ್ನೆಲ್ಲ ನಾನು ಮೆಲ್ಕು ಹಾಕೊಂಡು ಯಾವ ಥರ ಮಾಡ್ಬೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಬಿಟ್ಟು ನಾನು ಮಾಡಿದೆ. ಸಡನ್ ಆಗಿ ಇನ್ನೊಂದು ಸೀನ್ ಹೇಳಿದ್ರು, ಅದನ್ನು ಮಾಡಿ ತೋರಿಸ್ದೆ, ತುಂಬ ಖುಷಿ ಪಟ್ಟರು. ಅಲ್ಲಿ ಆಡಿಷನ್ ಬಂದಿರೋ ಜನ ಎಲ್ಲ ಸೇರ್ಕೊಂಡ್ಬಿಟ್ರು. ಒಂದು ಡೈಲಾಗ್ ಎಲ್ಲ ಎಕ್ಸ್ಪ್ರೆಷನ್ ಕೊಡ್ತಾ ಇದೀನಿ, ಮಾಡ್ತಾ ಇದೀನಿ, ಎಲ್ರಿಗೂ ತುಂಬ ಇಷ್ಟ ಆಯಿತು. ಆಮೇಲೆ ಪ್ರಕಾಶ್ ರಾಜ್ ಸರ್ ತುಂಬ ಚೆನ್ನಾಗಿ ಮಾಡಿದ್ರಿ, thank you ಅಂತ ಹೇಳ್ಬಿಟ್ಟು ಈ ಸಿನಿಮಾಗೆ ಸೆಲೆಕ್ಷನ್ ಮಾಡಿದ್ರು.
ನಮಸ್ಕಾರ ಸರ್ ಎಲ್ರಿಗೂ. ನನ್ನ ಹೆಸರು ದಾನಂ ಶಿವಮೊಗ್ಗ, ಪೋಷಕ ನಟ. ವೃತ್ತಿಯಲ್ಲಿ ನಾನು ಪೊಲೀಸ್ ಅಧಿಕಾರಿ, ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿದ್ದೀನಿ. ಈಗ ಪ್ರವೃತ್ತಿಯಲ್ಲಿ ನಾನೊಂದು ರಂಗಭೂಮಿ ನಟನಾಗಿ ಒಂದಷ್ಟು ಚಲನಚಿತ್ರಗಳಲ್ಲಿ, ಕಿರುಚಿತ್ರಗಳಲ್ಲಿ ನಟನೆ ಮಾಡ್ತಾ ಹೀಗೆ ನಾನು ಈ ಚಿತ್ರಕ್ಕೆ udayasurya ನಮ್ಮ ಏನು ನಮ್ಮ ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ಹಂಚಿನ ಸಿದ್ದಾಪುರ ಎಂಬ ಒಂದು ಗ್ರಾಮದಲ್ಲಿ ನಮ್ಮ ಈ ಮೂರು ಜನ ನಿರ್ಮಾಪಕರು ಎಸ್ ಪಿ ಮಂಜುನಾಥ್ ಸರ್, ಸುನೀಲ್ ಸರ್ ಹಾಗೂ ಹರೀಶ್ ಸರ್, ಈ ಮೂರು ಜನ ಒಂದು ಒಳ್ಳೆಯ ಚಿತ್ರವನ್ನು ನಿರ್ಮಾಣ ಮಾಡಿ ಮೇ ಹದಿನಾರಕ್ಕೆ udayasurya ಅನ್ನೋ ಚಿತ್ರವನ್ನು ಬಿಡುಗಡೆ ಆಗ್ತಾ ಇದೆ. ತಾವೆಲ್ಲರೂ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಚಿತ್ರವನ್ನು ನೋಡಿ ಹರಸಿ ಹಾರೈಸ್ತೀರ ಎಂದು ನಂಬ್ತೀನಿ. ಹಾಗೆಯೇ ಈ ಚಿತ್ರದಲ್ಲಿ ಒಂದು ಐದು ಹಾಡುಗಳು ತುಂಬ ಚೆನ್ನಾಗಿದ್ದಾವೆ. ಹಾಡುಗಳು, ಬಿಟ್ ಸಾಂಗ್ಸ್ ಒಂದೆರಡಿದೆ, ಫೈಟ್ಸು, ಇದ್ರ ಬಗ್ಗೆ ನಮ್ಮ ನಿರ್ದೇಶಕರು ತುಂಬ ದೂರಾಲೋಚನೆಯಿಂದ, ಅಂದರೆ ಒಂದು ಒಳ್ಳೆ ಯೋಚನೆ ಮಾಡಿ ಈ ಚಿತ್ರವನ್ನು ಕೊಟ್ಟಿದ್ದಾರೆ. ಅವ್ರ ಕ್ಯಾರೆಕ್ಟರೈಸೇಷನ್ ಒಂದೊಂದು ಕ್ಯಾರೆಕ್ಟರ್ನು ತುಂಬ ಚೆನ್ನಾಗಿ ಬಿಲ್ಡಪ್ ಮಾಡಿದ್ದಾರೆ ಈ ಚಿತ್ರದಲ್ಲಿ. ಹಾಗೆ ನಮ್ಮ ಮಂಜು ಸರ್ ಅವರು ಸಹ ತುಂಬ ಕಷ್ಟಪಟ್ಟು ಈ ಚಿತ್ರವನ್ನು ನಿರ್ಮಾಣ ಮಾಡಿ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾದೆ. ದಯವಿಟ್ಟು ಎಲ್ಲರೂ ಸಹಕರಿಸಿ ಈ ಚಿತ್ರವನ್ನು ಚಿತ್ರಮಂದಿರಗಳಿಗೆ ಬಂದು ನೋಡಿ ಹರಸಿ ಹಾರೈಸ್ತೀರಾ ಎಂದು ನಾನು ನಂಬ್ತೀನಿ ಸರ್.
ಸರ್, ವೃತ್ತಿಯಲ್ಲಿ ಪೊಲೀಸ್ ಆಫೀಸರ್ ಅಂತ ಹೇಳಿದ್ರಿ.
ಎಸ್ ಸರ್, ಎಸ್.
ಸಿನಿಮಾ ಪ್ಯಾಷನ್ ಯಾವಾಗಿಂದ ನಿಮ್ಗೆ? ಇದು ಎಷ್ಟನೇ ಸಿನಿಮಾ? ಸೊ ಯಾವ ಸಿನ್ ಹಾಂ
ಇದು ಹಾಂ thank you madam, ಒಳ್ಳೆ ಕ್ವಶನ್ ಕೇಳಿದ್ರಿ. ನಾನು ಇದು ಹನ್ನೆರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ಈಗ. ಈಗಾಗಲೇ ನಾನು shankarnag ಸರ್ ಜೊತೆಯವರ ಅವರ ಜೊತೆಯಲ್ಲಿ ನಾನು ಮಾಲ್ಗುಡಿ ಡೇಸ್, ಎಂಜಿನ್ ಟ್ರಬಲ್ ಅನ್ನೋ ಒಂದು ಸಣ್ಣ ಸೀರಿಯಲ್ ಅದು, ಅದರಲ್ಲೂ ಸಹ ಮಾಡಿದ್ದೆ ಏಯ್ಟಿ ಸಿಕ್ಸ್ ಏಯ್ಟಿ ಸೆವೆನ್ ಆಗುಂಬೆಲ್ಲಿ. ಅದಾದ ನಂತರ ಉದ್ಭವ ಅನ್ನೋ ಒಂದು ಚಿತ್ರನೂ ಮಾಡಿದೆ ನಾನು, ಕುಡ್ಲೂರು ರಾಮಕೃಷ್ಣ ಅವ್ರದ್ದು ಸಣ್ಣ ಪಾತ್ರ ಮಾಡಿದೆ. ಸೊ ವೃತ್ತಿಗೆ ನಾನು ಬಂದ ಮೇಲೆ ಬ್ರೇಕಪ್ ಆಯಿತು. ಆದರೂ ನನ್ನನ್ನು ಆ ಕಲೆ ಎಲ್ಲೂ ಬಿಡಲಿಲ್ಲ. ಸೊ ಮುಂದಿನ ದಿನಗಳಲ್ಲಿ ಒಂದು ಒಂದಷ್ಟು ಸಿನಿಮಾಗಳಿಗೆ ನಾನು ನಮ್ಮ I G ಸಾಹೇಬರಿಗೆ ಮೇಲಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಚಿತ್ರಮಂ ಚಿತ್ರರಂಗಕ್ಕೆ ಬಂದೆ. ಹಾಗೆ ನಮ್ಮಲ್ಲಿಯೂ ಸಹ ಕಲೆಗೆ ಒಂದು ಒಳ್ಳೆ ಉತ್ಸಾಹ ಪ್ರೋತ್ಸಾಹ ಕೊಡ್ತಾರೆ. ಸೊ ಇವೆಲ್ಲ ಬೆನ್ನತ್ತಿ ನಮ್ಮನ್ನು ಬಿಡಲಿಲ್ಲ. ಸೊ ಹೀಗೆ ನಿನ್ನೆ ಮೊನ್ನೆ ಒಂದು ರಿಲೀಸ್ ಆಯಿತು ಒಂದು ಹೋದ ತಿಂಗಳಲ್ಲಿ ಇಂಟರ್ವೆಲ್ ಅಂತ ಸಿನಿಮಾ, ಅದರಲ್ಲೂ ಸಹ ಒಂದು ಒಳ್ಳೆ ಪಾತ್ರ ಇತ್ತು. ಸೊ ನಾನು ಬೆಳೆ ಬೆಳೆದು ಬಂದ ದಾರಿ ಹೀಗಿದೆ ಮೇಡಮ್.
ನೀವು ಕಂಡಂತೆ shankarnag ಸರ್ ಹೇಗೆ, ಅವರೊಟ್ಟಿಗೆ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರಿ.
ಎಸ್ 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 ಹದಿನೆಂಟು ದಿನ ಹದಿನೆಂಟು ದಿನ shankarnag ಸರ್ ಜೊತೆ ಅವ್ರದ್ದು ಕೆಲಸ ಮಾಡಿದೆ ಮೇಡಮ್ ನಾನು.
ಒಂದೆರಡು ಸಾಲು ಅವ್ರ ಬಗ್ಗೆ ಹೇಳೋದಾದ್ರೆ ಯಾವ ಘಟ್
ಪಾದರಸ ಅವರು ಅವರು ಒಂದು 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 ಇದು ತಗೊಳ್ಳೋರು, ಒಂದು ಪ್ಯಾಡ್ ತಗೊಳ್ಳೋರು, ಒಂದು ಪೇಪರ್, ಆ ಕ್ಷಣದಲ್ಲೇ ಅಲ್ಲೇ ಡ್ರಾ ಮಾಡೋರು, ಅಲ್ಲೇ ಸ್ಕ್ರಿಪ್ಟ್ ವರ್ಕ್ ಅಲ್ಲೇ.
ಹ್ಞೂ
ನೋಡಪ್ಪ ತಮ್ಮ, ಒಳ್ಳೆ ಕೂದಲು ಬಿಟ್ಟಿದ್ದೆ ನಾನಾಗ, ಒಳ್ಳೆ ಅಮಿತಾಬ್ ಬಚ್ಚನ್ ಥರ ಕೂದಲು ಬಿಟ್ಟಿದ್ದೆ, ಕೂದಲು ತೆಗೆದ್ರೆ ಒಳ್ಳೆ ಪಾತ್ರ ಕೊಡ್ತೀನಿ ನಿನಗೆ, ಎಲ್ಲ ಗುಂಡು ಹೊಡ್ಸ್ಕೊಂಡ್ ಬಂದ್ಬಿಡು ನೀನು ಅಂತ ಹೇಳಿ.
ಓಕೆ.
ಆ ಟೈಮಲ್ಲಿ ನಾವು ಪ್ಯಾಷನ್ನ, ಸರ್ ಆಯ್ತು ನಿನ್ಗೊಂದು ಬೇರೆ ಪಾತ್ರ ಕೊಡ್ತೀನಿ, ನೀನು ನಿಭಾಯಿಸ್ತೀಯಾ ಅಂತ ನಂಬಿಕೆ ಇದೆ, ಮಾಡಿ ನೀನು ಅಂತ. ಒಂದು ಮುಸ್ಲಿಂ ಪಾತ್ರ, ಒಂದು ಒಳ್ಳೆ ಈ ಆನೆ ಸಾಕುವಂಥದ್ದು ನಾನು ಆ ಪಾತ್ರನ ಕೊಟ್ಟರು. ಸೊ ಹೀಗೆ ನಾನು ಅವ್ರ ಜೊತೆ ರಮೇಶ್ ಭಟ್ರು, ಸುಮಾರು ಮ್ಯಾಜಿಕ್ ರಮೇಶ್ ಅವರು ಇದ್ರು ಅದರಲ್ಲಿ ಸಿನಿಮಾದಲ್ಲಿ. ಆಮೇಲೆ ಜಾನ್ ದೇವರಾಜ್ ಅಂತೇಳಿ ಶ್ರೀಲಂಕಾದಲ್ಲೆಲ್ಲೋ ಇದಾರೆ ಅಂತ ಕಾಣುತ್ತೆ, ಆರ್ಟ್ ಡೈರೆಕ್ಟ್ರು. ಸೊ ಅವ್ರ ಜೊತೆಲೆಲ್ಲ ಕೆಲಸ ಮಾಡಿದ್ದ I am very happy in this. It was in the year nineteen eighty seven. Very happy.
Shankarnag sir ಇಂದ ಪ್ರಕಾಶ್ ರಾಜ್ ತನಕ.
Prakash sir sir ನಾನು ನಿನ್ನೆ ನಾನು ಹೇಳಿದೆ, ಅವರಲ್ಲೂ ಸಹ ಅದೇ ಉತ್ಸಾಹ, ಅದೇ ಥರ ಒಂದು ಪ್ಯಾಡ್ ಇಟ್ಕೊಳ್ಳೋರು, ಆನ್ ಆನ್ ಎಲ್ಲಿ ಸೆಟ್ಟಲ್ಲೇ, ಆ ಸೆಟ್ಟಲ್ಲೇ ಬರೆಯೋರು ಅವರು, ಸ್ಕ್ರಿಪ್ಟ್ನ ಬರೆಯೋರು. ಸೊ ಹೀಗೆ ಅವರು ಒಂದು ಒಳ್ಳೆ ಯೋಚನೆ ಇದೆ, ಕ್ಯಾರೆಕ್ಟರೈಸೇಷನಲ್ಲಿ ತುಂಬ ಒಳ್ಳೆ ಕೆಲಸ ಆಗಿದೆ ಮೇಡಮ್. ಈ ಚಿತ್ರಕ್ಕೆ udayasurya ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಮಾಡಿದ್ದಾರೆ ಪ್ರಕಾಶ್ ಸರ್.
ಮಂಜು ಸರ್, ನೀವು ಕೃಷಿಕ ಅಂತ ಹೇಳಿದ್ರಿ. ರೈತರಾಗಿ ಸಿನಿಮಾ ನಿರ್ಮಾಣ ಮಾಡೋಕ್ಕಾಗಲ್ಲ ಅಂತಲ್ಲ, ಬಟ್ ರೈತರಾಗಿದ್ದವ್ರು ನಮ್ಗೆ ಯಾಕೆ ಬೇಕು ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡಿ ಕೊನೆಗೆ ಲಾಸ್ ಆದರೆ ಹೆಂಗೆ ಅನ್ನೋ ಥರದ ಚಿಂತನೆಗಳಿರುತ್ತೆ. ಸೊ ಕೃಷಿ ಹೊರತುಪಡಿಸಿ ಬೇರೆ ಯಾವುದಾದ್ರೂ ಬಿಸ್ನೆಸ್ ಇದೆಯಾ ಅಥವಾ ಫ್ರೆಂಡು ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ?
ಫ್ರೆಂಡು ಅನ್ನೋ ಕಾರಣಕ್ಕೆ ಫ್ರೆಂಡು ಅನ್ನೋ ಕಾರಣಕ್ಕೆ ಮೇನಾಗಿ ನಮ್ಮ ಅವರ ಬಾಂಡಿಂಗು ಮೂವತ್ತು ಮೂವತ್ತೈದು ವರ್ಷದಿಂದ ಬಾಂಡಿಂಗು, ನಮ್ಮ ಅವರ ಸ್ನೇಹ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸಹ ನಮ್ಮ ಗೆಳೆತನ ಹಾಗೆ ಮುಂದುವರಿತಾ ಇದೆ. ಏನೋ ಮಾಡಬೇಕು, ಅವ್ನು ನಿರ್ದೇಶಕನಾಗಬೇಕು ಅನ್ನೋ ಒಂದು ಕನಸು ಅವನು. ಅವನು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ರವಿಚ crazy star Ravichandran fan.
Okay.
ಅವರು ಹದಿನಾಲ್ಕು ಅವ್ರ ಸಿನಿಮಾದಲ್ಲಿ ಹದಿನಾಲ್ಕು ಹಾಡು ಕೊಟ್ಟರು, ಇವರು ಮೊದಲನೇ ಸಿನಿಮಾದಲ್ಲಿ ಏಳು ಹಾಡು ಕೊಟ್ಟಿದ್ದಾರೆ ಅವ್ರ ಸಿನಿಮಾದಲ್ಲಿ.
ಏಳು
ಹಾಗೆ ಅವರ ಹಾಡುಗಳು, ಅವರು ಕ್ರೇಜಿ ಸ್ಟಾರ್ ರವಿಚಂದ್ರನ್ ಫ್ಯಾನ್ ಆಗಿರೋದ್ರಿಂದ ನಾನು ನಿರ್ದೇಶಕ ಆಗಬೇಕು ಅಂತ ಮೂಮೆಂಟ್ ತಗೊಂಡು ಅವರು ಈ ಈ ರಂಗಕ್ಕೆ ಬಂದರು. ಈ ರಂಗದಲ್ಲಿ ಅವರಿಗೆ ಇನ್ನೊಂದೇನು ಅಂದ್ರೆ, ಈ ರವಿಚಂದ್ರನ್ ಸರ್ ನೋಡಿ, ಅವ್ರ ಕತೆನೂ ಅವ್ರದ್ದೇ ಇರುತ್ತೆ, ಸಾಹಿತ್ಯನೂ ಅವ್ರದ್ದೇ ಇರುತ್ತೆ, ಸಂಗೀತನೂ ಅವ್ರದ್ದೇ ಇರುತ್ತೆ. ಹೀಗೆ ಇವರು ಅಷ್ಟೇ, ಇವ್ರ ಸಿನಿಮಾದಲ್ಲಿ ಅವ್ರ ಟ್ಯಾಗ್ ಲೈನ್ ಅಷ್ಟು ಅವ್ರದ್ದೇ ಬರ್ಬೇಕು. ಲಾಸ್ಟ್ ನಾಯಕನಾಗ ಅವರೇ ಆಕ್ಟಿಂಗ್ ಮಾಡ್ತಾರೆ. ಹಾಗೆ ನಮ್ಮ ಸಿನಿಮಾದಲ್ಲಿ ಪ್ರಕಾಶ್ ರಾಜ್.
ಎಷ್ಟು ಬಜೆಟ್ ಆಗಿದೆ, ಎಷ್ಟು ಥಿಯೇಟ್ರಲ್ಲಿ ರಿಲೀಸ್ ಮಾಡ್ತಿದ್ದೀರಾ, ಹೇಗೆ ಅಂತ?
ಒಟ್ಟು ಈಗ ಆಲ್ರೆಡಿ ಅರವತ್ತು ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ಲಾನಿಂಗ್ ಮಾಡಿದ್ದೀವಿ. ಒಂದು ಐವತ್ತರಿಂದ ಐವತ್ತೈದು ಲಕ್ಷ ಪ್ರಾಜೆಕ್ಟ್.
ಓಕೆ. ಎಷ್ಟು ಹೋಪ್ಸ್ ಇದೆ ಸರ್ ಸಿನಿಮಾ ಮೇಲೆ ಅಥವಾ ಗೆಳೆಯನ್ ಸಿನಿಮಾ ಮೇಲೆ?
ಗೆಳೆಯನ ಸಿನಿಮಾ ಮೇಲೆ ಸಿಕ್ಕಾಪಟ್ಟೆ ಒಪ್ಪಿದೆ, ಭಾಳ ಒಪ್ಪಿದೆ. ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ.
ಓಕೆ ಸರ್.
ಯಾಕೆಂದ್ರೆ ಆ ಸಿನಿಮಾದಲ್ಲಿ ಹಾಡುಗಳು, ಕಾಮಿಡಿ, ಆಮೇಲೆ ನಮ್ಮ ಜೀವ ಮಹೇಶ್ ಅವರ ಆಕ್ಟಿಂಗ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ. ಅದರಲ್ಲಿ ಒಂದು ಹುಚ್ಚಿನ ಹುಚ್ಚಿನ ಪಾತ್ರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಬಂದಿದೆ.
ಓಕೆ ಸರ್, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ.
ಸರ್.
ಸರ್, ಪಾತ್ರದ ಬಗ್ಗೆ ಅಂದ್ರೆ ತುಂಬಾ ಚಾಲೆಂಜಿಂಗ್ ಕ್ಯಾರೆಕ್ಟರ್ ಸರ್ ಇದು. ಆಕ್ಚುಲಿ ಇದು ಒಂದು mother sentimental character sir. Actually ಆ ಕ್ಯಾರೆಕ್ಟರ್ ನಾನು ಕೆಲವೊಂದ್ಸಾರಿ ಸುಮ್ಮನೆ ಕುತ್ಕೊಂಡಾಗ ಯೋಚನೆ ಮಾಡ್ತಾ ಇದ್ದೀನಿ, ಆ ಕ್ಯಾರೆಕ್ಟರ್ನ ನಮ್ಮ ಡೈರೆಕ್ಟರ್ ಯಾವ ತರ ಸೃಷ್ಟಿ ಮಾಡಿದ್ರು, ಅವ್ರ ತಲೆಯಲ್ಲಿ ಅದು ಹೆಂಗ್ ಬಂತು. ಸಾಮಾನ್ಯವಾಗಿರುವಂತ ಕ್ಯಾರೆಕ್ಟರ್, ಇಡೀ ಹೋಲ್ ಸಿನಿಮಾನೇ ಚೆನ್ನಾಗಿದೆ, ಅದ್ರ ಬಗ್ಗೆ ನಾನು ಆಮೇಲೆ ಮಾತಾಡ್ತೀನಿ. ಬಟ್ ಕ್ಯಾರೆಕ್ಟರ್ ಅಂತಂದಾಗ ಒಂಥರ ಚಾಲೆಂಜಿಂಗ್ ಕ್ಯಾರೆಕ್ಟರ್. ಅದೇ ಹೇಳಿದ್ನಲ್ಲ, ನಾನು ಆಡಿಷನ್ಗೆ ಹೋದಾಗ ಏನೋ ಮಾತಾಡ್ದೇನೆ ನೀವು ಆಕ್ಟ್ ಮಾಡಿ ತೋರಿಸಿ ಅಂದ್ರು, ಸಿಚುವೇಶನ್ ಹೇಳಿದ್ರು. ಇನ್ನೂವರೆಗೂ ನನಗೆ ಯಾರು ಎಲ್ಲ ಆಡಿಷನ್ಗೂ ಆ ಥರ ಹೇಳಿಲ್ಲ. ಬಟ್ ನಾನು ಮಾಡಬೇಕು, ನಾನು ಮಾಡಿದೆ, ಅವಕಾಶ ಸಿಕ್ತು, ಮಾಡ್ತಾ ಇದ್ದೀನಿ. ಒಳ್ಳೆ ಕ್ಯಾರೆಕ್ಟ್ರು ಇದು. ಏನಂದ್ರೆ ಮದರ್ ಸೆಂಟಿಮೆಂಟಲ್ ಕ್ಯಾರೆಕ್ಟರ್ ಮೇನ್ ಬಂದು, ನಮ್ಮ ತಾಯಿ ಸತ್ತೋಗಿರ್ತಾರೆ, ಸುಮಾರು ವರ್ಷಗಳಾದ್ಮೇಲೆ ಅವ್ನು ದೊಡ್ಡವನಾದ್ಮೇಲೆ ಮತ್ತೆ ಆ ಊರಿಗೆ ಹುಚ್ಚಿನ ತರ ಬಂದು ಒಂದು ರಿವೆಂಜ್ ತಗೊಳ್ಳುವಂತ ಒಂದು ಕ್ಯಾರೆಕ್ಟರ್. ಆಲ್ಮೋಸ್ಟ್ ಆಲ್ ಈ ತರ ಕ್ಯಾರೆಕ್ಟರ್ಗಳನ್ನ, ಮದರ್ ಸೆಂಟಿಮೆಂಟಲ್ ಕ್ಯಾರೆಕ್ಟರ್ಗಳನ್ನ ಮಾಡಿರೋದಂದ್ರೆ ನಮ್ಮ ಜೋಗಿ ಪ್ರೇಮ್ ಸರ್.
ಹ್ಞೂ
ಅವ್ರನ್ನ ಬಿಟ್ರೆ ನೆಕ್ಸ್ಟ್ ನಾನು ಪ್ರೌಡ್ ಅನ್ಕೊಂಡು ನಾನು ಹೇಳ್ತೀನಿ Prakash Raj sir. Second Prem sir ಅಂತಾನೆ ನನ್ಗನ್ಸುತ್ತೆ. ಅವ್ರು ನೋಡಿದಾಗ ಆ ಕ್ಯಾರೆಕ್ಟರೈಸೇಷನ್ ಅದೆಲ್ಲ ನೋಡಿದ್ರೆ, ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಬಂದಿದೆ ಅಂತ. ಸೊ ನಿಜವಾಗ್ಲೂ ಅವ್ರ ಬಗ್ಗೆ ತುಂಬಾ ಪ್ರೌಡ್ ಅನ್ಸುತ್ತೆ. ಮತ್ತೆ ನಮ್ದು ಫುಲ್ ಒಂದು ಕ್ಯಾರೆಕ್ಟರ್ ಅಂತ ಮಾಡಿರೋದು ಇದು ಫಸ್ಟ್ ಸಿನಿಮಾ. ಮುಂಚೆ ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳನ್ನ ಮಾಡ್ಕೊಂಬಂದೆ. ಒಂದು ಒಳ್ಳೆ ಕ್ಯಾರೆಕ್ಟರ್, ಫುಲ್ ಇದ್ರ ಕ್ಯಾರೆಕ್ಟರ್ ಅಂತಂದ್ರೆ ಇದು ನಂದು ಫಸ್ಟ್ ಸಿನಿಮಾ. ಇದು ಫಸ್ಟ್ ಸಿನಿಮಾಗೆ ನನಗೆ ಹುಚ್ಚಿನ ಕ್ಯಾರೆಕ್ಟರ್ ಸಿಕ್ತು, ನೆಗೆಟಿವ್ ಕ್ಯಾರೆಕ್ಟರ್ ಅನ್ಕೊಂಡಿರೋಂಥ ಕ್ಯಾರೆಕ್ಟರ್ ನನಗೆ ಸಿಕ್ತು. ಸೊ ತುಂಬಾ ಖುಷಿ ಆಗ್ತಾ ಇದೆ. ಚಾಲೆಂಜಿಂಗ್ ಕ್ಯಾರೆಕ್ಟರ್, ಎಲ್ಲರೂ ನೋಡಿ ತುಂಬಾ ಚೆನ್ನಾಗಿದೆ. ಓಲ್ಡ್ ಸಿನಿಮಾನು ಚೆನ್ನಾಗಿದೆ. ಆಮೇಲೆ ಇವರು ಕತೆನ ಹೆಂಗ್ ಮಾಡಿದಾರೆ ಅಂದ್ರೆ, ಆ ನಮ್ಮ ಸುತ್ತಮುತ್ತ ಹಳ್ಳಿಲಿ ನಡೆಯುವಂತ ನಿಜವಾಗ್ಲೂ ನಡೆದಂತ ಕತೆಗಳನ್ನೇ ತಗೊಂಡು ಅದನ್ನ ಕತೆನ ಬರೆದು ಅವ್ರ ಸ್ನೇಹಿತರ ಕತೆಗಳನ್ನೇ ತಗೊಂಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ನ್ಯಾಚುರಲ್ ಆಗಿದೆ. ಶೂಟಿಂಗ್ ಕೂಡ ಅಷ್ಟೇ ತುಂಬಾ ನ್ಯಾಚುರಲ್ ಆಗಿ ಮಾಡಿದ್ದಾರೆ. ಆಮೇಲೆ ಒಂದು ಸೀನ್ ಬರುತ್ತೆ, ಜಾತ್ರೆ, ನಿಜವಾಗ್ಲೂ ಜಾತ್ರೆ ಇತ್ತು, ಅವರು ಸಿದ್ದೇಶ್ವರ ಸ್ವಾಮೀಜಿ ಅಂತ. ಆ ಜಾತ್ರೆಯಲ್ಲಿ ಶೂಟ್ ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ ಎಲ್ಲಾನು. ಅಲ್ಲಿ ನಂದು ಇದೆ. ಆಮೇಲೆ ವೀರ್ಗಾಸೆ ಅವ್ರದ್ದು ಒಂದು ಸೀನ್ ಬರುತ್ತೆ, ತುಂಬಾ ಅದ್ಭುತವಾಗಿ ಬಂದಿದೆ. ನ್ಯಾಚುರಲ್ ಆಗಿ ಅಲ್ಲಿ ನಡೀತಾ ಇರ್ಬೇಕಾದ್ರೆ ಅಲ್ಲಿ ಹೋಗ್ಬಿಟ್ಟು ಅದನ್ನ ಶೂಟ್, ಯಾರನ್ನೂ ಕರ್ಸಿಲ್ಲ ಹಿಂಗೆ, ವೀರ್ಗಾಸೆ ಅವ್ರನ್ನ ಕರ್ಸ್ಬಿಟ್ಟು ಅದು ಬಿಟ್ಟು ಏನಿಲ್ಲ, ಎಲ್ಲ ನ್ಯಾಚುರಲ್ ಆಗಿ ತುಂಬಾ ನ್ಯಾಚುರಲ್ ಆಗಿ ಬಂದಿದೆ. ಅವರು ವೀರ್ಗಾಸೆ ಅವ್ರ ಜೊತೆ ನಂದು ಒಂದು ಸೀನ್ ಬರುತ್ತೆ. ಅದು ಏನೋ ಫಸ್ಟ್ ಸಿನಿಮಾಗೆ ದೇವ್ರ ಜೊತೆ ಒಂದು ಆಕ್ಟ್ ಮಾಡುವಂತ ಪುಣ್ಯ ಭಾಗ್ಯ ನನಗೆ ಸಿಕ್ಕಿದೆ. ಸೊ ತುಂಬಾ ಖುಷಿ ಆಗುತ್ತೆ. ತುಂಬಾ ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿ ಮಾಡಿದೆ ಸರ್, ಅದ್ಭುತವಾಗಿ ಮಾಡಿದ್ದಾರೆ.
ಸರ್, ಡಿಸ್ಟ್ರಿಬ್ಯೂಟರ್ ಯಾರು ಮಾಡ್ತಿದ್ದಾರೆ ಸರ್? ಡಿಸ್ಟ್ರಿಬ್ಯೂಷನ್
ಸರ್ ವೆಂಕಟ್ ಗೌಡ್ರು ಮೇನಾಗಿ ಹೇಳ್ಬೇಕಾಗಿತ್ತು, ಸಾರಿ, ವೆಂಕಟ್ ಗೌಡ್ರು. ವೆಂಕಟ್ ಗೌಡ್ರು ಸುಮಾರು ಅರವತ್ತರಿಂದ ಎಪ್ಪತ್ತು ಸಿನಿಮಾನ ಇಲ್ಲಿವರೆಗೂ ವಿತರಣೆ ವಿತರಣೆ ಮಾಡಿದ್ದಾರೆ. ಅಂತ ಅನುಭವ ಉಳ್ಳಂತಹ ವೆಂಕಟ್ ಗೌಡ್ರಿಗೆ ಸಿನಿಮಾದ ನಮ್ಮ ಸಿನಿಮಾದ ವಿತರಣೆಯನ್ನು ಕೊಟ್ಟಿದ್ವಿ.